ರಾಜ್ಯ ಸರ್ಕಾರ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲ, ಕೆಲ್ಲಂಬಳ್ಳಿ ಸೋಮನಾಯ್ಕ ಆರೋಪ. ಶಾಸಕರು, ಸಚಿವರು ಹೆಚ್ಚುವರಿ ಹಣ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳಲು ಆಗ್ರಹ. ರಾಜ್ಯ ಗ್ಯಾರಂಟಿ ಸರ್ಕಾರ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲವಾಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯ ಮಾಜಿ ಕಾರ್ಯದರ್ಶಿ ಕೆಲ್ಲಂಬಳ್ಳಿ ಸೋಮನಾಯ್ಕ ಆರೋಪಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುವ ಮೂಲಕ ಜನರ ಬದುಕು ಮತ್ತಷ್ಟು ಭಾರವಾಗುವಂತೆ ಮಾಡಿದೆ. ಹಾಲು, ವಿದ್ಯುತ್, ಬಸ್ ಪ್ರಯಾಣ ದರ, ಟೋಲ್, ಡೀಸೆಲ್ ಹೀಗೆ ಎಲ್ಲವನ್ನೂ ದುಬಾರಿ ಮಾಡುವ ಮೂಲಕ ರಾಜ್ಯದಲ್ಲಿ ಬಡತನ ನಿರ್ಮೂಲನೆ ಮಾಡುವ ಬದಲು ಬಡತನವೇ ಮಾರಾಟ ಮಾಡಲು ಹೊರಟಿದೆ ಎಂದು ಆಕ್ರೋಶ ಹೊರಹಾಕಿದರು. ಕಾಂಗ್ರೆಸ್ ಬಡವರ ಬಗ್ಗೆ ಅಪಾರವಾದ ಕಾಳಜಿ ಹೊಂದಿದ್ದು, ಇಂದಿರಾ ಗಾಂಧಿ ಅವರು ಕಾಲವಾದ ನಂತರದ ದಿನಗಳಲ್ಲಿ ವ್ಯಾಪಾರಿ ಕಾಂಗ್ರೆಸ್ ಆಗಿದ್ದು, ಸುಭದ್ರ ಆಡಳಿತ ಕೊಡುವಲ್ಲಿ ವಿಫಲವಾಗಿದೆ. ಬಡತನ ನಿರ್ಮೂಲನೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ಕಡಿವಾಣ ಹಾಕಲು ವಿಫಲರಾಗಿರುವ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತ ಹೊರಬೇಕು. ಆಗ ಮಾತ್ರ ರಾಜ್ಯದ ಜನತೆಗೆ ಒಳ್ಳೆಯದಾಗುತ್ತದೆ. ಸಚಿವರು, ಶಾಸಕರ ಮನೆಗೆ ಹೋಗುವ ಹಣ ನಿಲ್ಲಿಸಿದ್ರೆ ಐದು ವರ್ಷವಲ್ಲ, ಹದಿನೈದು ವರ್ಷ ಗ್ಯಾರಂಟಿ ಯೋಜನೆಗಳು, ಸುಭದ್ರ ಆಡಳಿತವನ್ನು ರಾಜ್ಯದ ಜನತೆಗೆ ಕೊಡಬಹುದು, ಬಡತನ ನಿರ್ಮೂಲನೆ ಮಾಡಬಹುದು ಎಂದರು. ರಾಷ್ಟ್ರಪತಿಗಳು ಕೂಡಲೇ ಶಾಸಕರು, ಸಚಿವರಿಗೆ ಕೋಟಿ ಕೋಟಿ ಹಣ ಹೇಗೆ ಬಂತು ಎಂಬುದರ ಬಗ್ಗೆ ತನಿಖೆ ಮಾಡಬೇಕು. ಆಸ್ತಿ ಮುಟ್ಟುಗೋಲು ಹಾಕಬೇಕು. ಅಗತ್ಯವನ್ನು ಬೆಲೆ ಏರಿಕೆಗೆ ಕಡಿವಾಣ ಹಾಕಿ ರಾಜ್ಯದ ಜನತೆಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿದರು. ವರದಿ Homananjunda Nayaka, N K S T V four, Chamarajanagar.
ಕರ್ನಾಟಕದ ಏನು ಗ್ಯಾರಂಟಿ ಸರ್ಕಾರ ಇದೆ, ಈ ಗ್ಯಾರಂಟಿ ಸರ್ಕಾರ ಭಾಳ ಅಧ್ವಾನ ಆಗಿದೆ. ಇವತ್ತು ಎಲ್ಲ ದರ ಒಂದಲ್ಲ, ಹಾಲಿನ ದರ, ಕೆ ಇ ಬಿ ದರ, ಪ್ರತಿಯೊಂದು ದರ ಯಾವ್ದು ಹೇಳಿದ್ರು ದರ ಹೆಚ್ಚು ಹೆಚ್ಚಳಕ್ಕೆ ಮಾಡ್ಕೊಂಡು ಹೋಗ್ತಾ ಇರೋದು ವಿಷಾದನೀಯದ ಸಂಗತಿಯಾಗಿದೆ. ಈ ರಾಜ್ಯದಲ್ಲಿ ಏನಾದ್ರು ಬಡತನಕ್ಕೆ ನಿರ್ಮೂಲನೆ ಅಂತಾರಲ್ಲ, ಬಡತನ ನಿರ್ಮೂಲನೆ ಮಾಡಲ್ಲ, ಬಡತನನ ತಂದು ಮಾರಾಟ ಮಾಡ್ತಾ ಇದ್ದಾರೆ. ಬಡತನನೇ ಮಾರಾಟ ಮಾಡ್ಬಿಡ್ತಾ ಇದ್ದಾರೆ. ಬಡತನ ಇನ್ಯಾರು ಒಂದಷ್ಟು ಬಟ್ಟ ಬರಿ ಹಾಕೊಂಡು ಓಡಾಡ್ತಿರಲ್ಲ, ಅವರು ಬಡತನಕ್ಕೆ ಬರೋ ಥರ ಮಾಡ್ಬಿಟ್ಟಿದ್ದಾರೆ ಈ ಸರ್ಕಾರ ಅಂತ ಹೇಳಿದ್ರೆ ನಾಚಿಕೆ ಆಗೋದು, ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರೆ ಇವತ್ತೇನಾದ್ರು ಈ ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಕೊಡಬೇಕು ಅಂತ ಏನಾದ್ರು ಆಗೋದಾದ್ರೆ ಕೂಡಲೇ ಈ ಸರ್ಕಾರನ ವಜಾ ಮಾಡಿ ರಾಷ್ಟ್ರಪತಿ ಆಡಳಿತ ಒಂದು ಐದು ವರ್ಷ ರಾಷ್ಟ್ರಪತಿ ಆಡಳಿತ ನಡೆದ್ರೆ ಖಂಡಿತವಾಗಿ ಈ ಈ ರಾಜ್ಯ ಜನ ಜನತೆಗೆ ಒಳ್ಳೇದಾಗತ್ತೆ ಅಂತ ನಾ ಬಯಸಿದ್ದೇನೆ. ಅದಾದ್ಮೇಲೆ ಯಾವ ಮಿನಿಸ್ಟರ್ ಮನೆಗೆ, ಯಾವ ಎಮ್ ಎಲ್ ಎ ಮನೆಗೆ ಹೋಗ್ತಾ ಇದಲ್ಲ ಹಣಗಳು, ಆ ಹಣನ ನಿಲ್ಲಿಸ್ಬಿಟ್ರೆ ಖಂಡಿತವಾಗಿ ಐದು ವರ್ಷ ಸುಭದ್ರ ಸರ್ಕಾರ ಅಲ್ಲ, ಹದಿನೈದು ವರ್ಷ ಸುಭದ್ರ ಸರ್ಕಾರ ಕೊಡ್ಬೋದು. ಈ ಗ್ಯಾರಂಟಿ ಅದಲ್ಲ, ನೂರು ಗ್ಯಾರಂಟಿ ಮಾಡ್ಬೋದು ಈ ರಾಜ್ಯದಲ್ಲಿ. ನೂರು ಗ್ಯಾರಂಟಿ ಬಡತನನ ಈ ಒಂದು ಒಂದು ಐದು ಹತ್ತು ಹದಿನೈದು ವರ್ಷದಲ್ಲಿ ಮುಗಿಸ್ಬಿಡ್ಬೋದು. ಇವತ್ತು ಇವರೆಲ್ಲ ಇದ್ದಾರಲ್ಲ, ಯಾವ ಮಂತ್ರಿ ತಗೊಳ್ಳಿ, ಇವತ್ತು ನೋಡಿ ಅವ್ರ ಮಂತ್ರಿಗಳು ಅವ್ರ ವಹಿವಾಟುಗಳು ಹೇಳ್ತಾರಲ್ಲ, ಹದಿನೈದು ಕೋಟಿ ಹದಿನೈದು ಕೋಟಿ ನೂರು ಕೋಟಿ ನೂರೈವತ್ತು ಕೋಟಿ ಇನ್ನೂರು ಕೋಟಿ ಅಂತಂತ ಹೇಳ್ತಾರಲ್ಲ, ಯಾವ ಹೊಲದಲ್ಲಿ ಬೆಳೆದಿದ್ರಿ, ಯಾವ ಗದ್ದಲ್ಲಿ ಬೆಳೆದಿದ್ರಿ, ಯಾವ ನಿಮ್ಮ ತಂದೆ ತಾಯಿ ಸಂಪಾದನೆ ಮಾಡಿಕೊಟ್ರ ಹಣದಲ್ಲಿ ನೀವು ಬಂದು ಎಮ್ ಎಲ್ ಎ ಆದ್ರಿ? ನೀವು ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತ? ನೀವು ಎಮ್ ಎಲ್ ಎ ಆದ್ಮೇಲೆ ಮಾಡಿರೋಂಥ ದುಡ್ಡುಗಳು, ಅದಾದ್ಮೇಲೆ ಮಂತ್ರಿ ಆದ್ಮೇಲೆ ಮಾಡಿರೋಂಥ ದುಡ್ಡುಗಳು, ಈ ದುಡ್ಡನ್ನ ನಿಜವಾಗೂ ಸರ್ಕಾರ ಏನು ರಾಷ್ಟ್ರಪತಿಯವರು ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಇವರಿಗೆ ಈಗ ಬಡತನದವರು ಎಷ್ಟು ಜವಾಬ್ದಾರಿಗೆ ಜೀವನ ಮಾಡ್ತಾರೆ ಅದರ ನಾಲ್ಕು ಪಟ್ಟಲ್ಲ ನಾನೂರು ಪಟ್ಟು ಅವ್ರಿಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಇನ್ನು ಉಳ್ಕಣಗಳನ್ನೆಲ್ಲ ಮುಟ್ಗೋಲು ಮಾಡಿ ರಾಜ್ಯ ಸರ್ಕಾರ ನಡೆಸಿದ್ರೆ, ಕರ್ನಾಟಕದ ರಾಜ್ಯ ಸರ್ಕಾರ ನಡೆಸಿದ್ರೆ ಖಂಡಿತವಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಸುಭದ್ರ ಸರ್ಕಾರ ನಡೆಸ್ಬೋದು ಈ ಕರ್ನಾಟಕದಲ್ಲಿ. ಬಡತನ ನಿರ್ಮೂಲನೆ ಮಾಡ್ಬೋದು. ಬಡತನ ಅನ್ನೋದೇ ಕಾಣದಿದ್ದಂಗೆ ಆಗ್ಬಿಡ್ತದೆ. ಈಗ ಇವ್ರ ಹತ್ರ ಹೋಗಿರೋ ಬ್ಯಾನ್ ಆಗಿರೋಂಥ ದುಡ್ಡುಗಳು ಇವ್ರ ಮನೆಗಳಲ್ಲಿ ಹೋಗಿ ಬ್ಯಾನ್ ಆಗ್ಬಿಟ್ಟವಲ್ಲ, ಮಂತ್ರಿಗಳು ಎಮ್ ಎಲ್ ಎಗಳ ಮನೆಗಳಿಗೆ ಹೋಗಿ ಬ್ಯಾನ್ ಆಗ್ಬಿಟ್ಟವಲ್ಲ, ಆ ದುಡ್ಡನ್ನ ಏನಾರು ರಾಷ್ಟ್ರಪತಿಯವರು ಹಿಡಿದ್ರೆ ಖಂಡಿತವಾಗಿ ಈ ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಕೊಡ್ಬೋದು, ಒಳ್ಳೆ ಜನಕ್ಕೆ ಜೀವನ ಕೊಡ್ಬೋದು. ಸರ್ಕಾರದ ಮಾತು ಬಿಡಿ, ಸರ್ಕಾರ ಬರೋದು ಇವರು ಅಂಗಡಿ ತೆಗ್ದಂಗೆ ಆಗ್ಬಿಡೋದೆ. ಇವತ್ತೊಂದು ಸಣ್ಣ ಸಣ್ಣ ಅಂಗಡಿ, ಮತ್ತೆ ನಾಳೆ ಒಂದು ದೊಡ್ಡ ಅಂಗಡಿ, ಮತ್ತೆ ವಹಿವಾಟು ಮಾಡಿ ಹೆಚ್ಚಿಸ್ಕೊಂಡು ಹೋಗ್ತಾರಲ್ಲ ಅಂಗಡಿ ಮಾಡಿದ್ರು ಪಾಪ, ಆ ತರ ಮಾಡ್ಕೊಂಡು ಹೋಗ್ತಾ ಇದಾರೆ ಇವರು. ಅದರಿಂದ ಅವ್ರ ಬಡತನದ ಅವ್ರೇನಾದ್ರು ಅಂಗಡಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ದು ಶ್ರಮ ಬಿದ್ದು ಅಂಗಡಿಗಳು ಮಾಡ್ತಾರೆ. ಇವ್ರು ಹಂಗಲ್ಲ, ಇವ್ರ ಅಂಗಡಿ ಅದಲ್ಲ, ಇವ್ರದ್ದು ಒಂಥರ ಬ್ಲ್ಯಾಕ್ ಗೊಬ್ಬರ ಇದ್ದಂಗೆ ಏನಾದ್ರು ಬೆಳ್ಕೊಂಡು ಬೆಳ್ಕೊಂಡು ಹೊಂಟೋಗ್ಬಿಡ್ತದಂತಾಗ. ಅದರಿಂದ ದಯಮಾಡಿ ಕೂಡಲೇ ರಾಷ್ಟ್ರಪತಿಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕರ್ನಾಟಕ ರಾಜ್ಯದ ಜನಕ್ಕೆ ನ್ಯಾಯ ದೊರಕಿಸ್ಕೋಬೇಕು, ಕರ್ನಾಟಕ ರೈತರಿಗೆ ನ್ಯಾಯ ದೊರಕಿಸ್ಬೇಕು, ಬಡತನ ನಿರ್ಮೂಲನೆ ಆಗಬೇಕು. ಬಡತನ ನಿರ್ಮೂಲನೆ ಆಗಬೇಕು ಅಂತಂದ್ರೆ ಮಾಜಿ ಎಮ್ ಎಲ್ ಎ ಆಗಿರ್ಬೋದು, ಹಾಲಿ ಎಮ್ ಎಲ್ ಎ ಆಗಿರ್ಬೋದು, ಮಾಜಿ ಈಗ ಹಾಲಿ ಮಂತ್ರಿಗಳಾಗ್ಬೋದು, ಮಾಜಿ ಮಂತ್ರಿಗಳಾಗ್ಬೋದು, ಅವರಲ್ಲಿ ಇರೋಂಥ ವಹಿವಾಟನ್ನ ಯಾವ ಆಧಾರದ ಮೇಲೆ ಬಂದಿದೆ ನಿಮ್ಗೆ, ಎಷ್ಟು ದುಡ್ಡು ಹೆಂಗ್ ಬಂತು ಅಂತ ಅನ್ನೋದನ್ನ ನೀವು ಟ್ಯಾಕ್ಸ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅಂದ್ಬಿಟ್ಟು ಮುಗ್ದೋಗಲ್ಲ. ಟ್ಯಾಕ್ಸ್ ಕಟ್ಬಿಡ್ತಾರೆ. ಟ್ಯಾಕ್ಸ್ ಕಟ್ಟಕ್ಕೇನು ಯಾವ್ದಾರ ಒಂದು ಲೆಕ್ಕ ತೋರಿಸಿದ್ರೆ ಟ್ಯಾಕ್ಸ್ ಟ್ಯಾಕ್ಸ್ ಕಟ್ತಾರೆ. ಲೆಕ್ಕ ಇವ್ರು ಬಂದದ ಹೆಂಗೆ, ಇವ್ರಿಗೆ ಯಾವ ಆಸ್ತಿಲಿ ಬಂತು, ಎಲ್ಲಿಂದ ಗೆದ್ರು? ಇಲ್ಲ ಇವ್ರ ಮಕ್ಳೇನಾದ್ರು ಗೊಬ್ಬರ ಹಾಕಕ್ ಹೋಗಿದಾರೆ, ಜನಗಳ ರೈತರ ಮಕ್ಳು ಗೊಬ್ಬರ ಹಾಕ್ತಾರಲ್ಲ, ಅದ್ರ ಗೊಬ್ಬರ ಹಾಕಿದಾರ, ಯಾವ್ದಾರ ಒಂದಲ್ಲಿ ಹುಳಕ್ ಹೋಗಿದಾರ, ಇವ್ರಿಗೆ ನಾಚಿಕೆ ಆಗೋದಿಲ್ಲ. ಅದರಿಂದ ದಯಮಾಡಿ ರಾಷ್ಟ್ರಪತಿಯವರು ನಾ ಈ ದಯಮಾಡಿ ರಾಜ್ಯದ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ರಾಷ್ಟ್ರಪತಿಯವರಿಗೆ ಮನವಿ ಮಾಡ್ತೇನೆ.